ಸೇವಿನೆ ದಾಸಾಯ ಭಯದಾಯ ಮಧ್ವಮುನಿಹೃದ್ವಾಸಾಯ ತುಭ್ಯಂ ನಮಃ. ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತಸಂತಾಪಂ ವಿನಿಕೃಂತತಿ. ಭವತಿ ಯದನುಭಾವಾತ್ ಏಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಸತ್ಯವ್ರತಂ ಸತ್ಯಪರಂ ತ್ರಿಸತ್ಯಂ ಸತ್ಯಸ್ಯ ಯೋನಿಂ ನಿಹಿತಂ ಚ ಸತ್ಯೇ. ಸತ್ಯಸ್ಯ ಸತ್ಯಂ ಉತ ಸತ್ಯನೇತ್ರಂ ಸತ್ಯಾತ್ಮಕಂ ತ್ವಾಂ ಶರಣಂ ಪ್ರಪನ್ನಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬೆಳಗ್ಗೆ ಸಂಕಲ್ಪ ಮಾಡದೇ ಇದ್ದವರು ಮತ್ತೊಮ್ಮೆ ಸಂಕಲ್ಪ ಮಾಡಿಕೊಳ್ಳಿ. ಶ್ರೀ ವೇದವ್ಯಾಸ ಪ್ರೇರಣೆಯ ಶ್ರೀ ವೇದವ್ಯಾಸ ಪ್ರೀತ್ಯರ್ಥಂ ಶ್ರೀಮದ್ಭಾಗವತ ಸಪ್ತಾಹ ವಿಧಿ ಶ್ರವಣಾಖ್ಯಂ ಕರ್ಮ ಕರಿಷ್ಯೆ, ಪುಣ್ಯಕಥಾ ಶ್ರವಣಂ ಅಹಂ ಕರಿಷ್ಯೆ ಅಂತ ಸಂಕಲ್ಪ ಮಾಡಿಕೊಳ್ಳಿ. ಶ್ರೀಮದ್ಭಾಗವತ ಭಗವಾನ್ ವೇದವ್ಯಾಸರು ಲೋಕಕ್ಕೆ ಕೊಟ್ಟಿರತಕ್ಕಂತಹ ಅಮೃತ, ಇದನ್ನು ಭಾಗವತಾಮೃತ ಅಂತ ಕರೀತಾರೆ. ಸಾಮಾನ್ಯ ಅಮೃತ ಅಜರತ್ವವನ್ನು ಅಮರತ್ವವನ್ನು ತಂದುಕೊಡ್ತದೆ. ಮುಪ್ಪು ಬರದೇ ಇದ್ದ ಹಾಗೆ, ಮರಣ ಬರದೇ ಇರುವ ಹಾಗೆ ಮಾಡ್ತದೆ. ಆದರೆ ಇದು ಶಾಶ್ವತವಾದ ಅಮರತ್ವ ಅಲ್ಲ, ಶಾಶ್ವತವಾದ ಅಮೃತತ್ವ ಅಲ್ಲ. ಶಾಶ್ವತವಾದ ಅಮೃತತ್ವ ಅದು ಈ ಭಾಗವತಾಮೃತದಂತಹ ಪುಣ್ಯ ಕಥಾಮೃತದಿಂದ ಪ್ರಾಪ್ತಿಯಾಗ್ತದೆ. ಸ್ವರ್ಗದ ದೇವತೆಗಳು ಅಮೃತಪಾನವನ್ನು ಮಾಡಿದರೂ ಕೂಡ ಅವರಿಗೆ ಮರಣ ಇಲ್ಲ ಅಂತಾಗಲಿಲ್ಲ. ಮತ್ತೆ ದೈತ್ಯರ ಜೊತೆಗೆ ಹೋರಾಟದಲ್ಲಿ ವರವನ್ನು ಪಡೆದಂತಹ ದೈತ್ಯರು ಈ ದೇವತೆಗಳನ್ನು ಹೆದೆಮುರಿ ಕಟ್ಟುವ ಕೆಲಸಗಳನ್ನು ಮಾಡಿದ್ದಾರೆ. ಮನ್ವಂತರಾಂತದಲ್ಲಿ ಅವರ ಶರೀರ ತ್ಯಾಗವೂ ಕೂಡ ಇದೆ. ನಿಜವಾದ ಅಮೃತತ್ವ ಅಂತ ಹೇಳಿದ್ರೆ ಹುಟ್ಟು ಮರಣಗಳಿಲ್ಲದ ಈ ಲಿಂಗದೇಹದಿಂದ ಬಿಡುಗಡೆ ಹೊಂದತಕ್ಕಂತಹ ಸ್ಥಿತಿ. ಆ ಸ್ಥಿತಿ ಪ್ರಾಪ್ತಿಯಾಗುವುದಕ್ಕೆ ಭಗವದ್ಭಕ್ತಿ, ಭಗವದ್ಜ್ಞಾನ, ಇದು ಆ ಮೂಲಕ ಭಗವಂತನ ಅನುಗ್ರಹದಿಂದ ನಮ್ಮ ಲಿಂಗದೇಹ ಹೋಗುವುದಕ್ಕೆ ಬೇಕಾದ ಭಗವಂತನ ಮೋಚಕ ಪ್ರಸಾದ ಉಂಟಾಗಬೇಕು.
ಈ ರೀತಿಯ ಮೋಕ್ಷ ಪ್ರಾಪ್ತಿಗೋಸ್ಕರ ಮನುಷ್ಯ ಪ್ರಯತ್ನಿಸಬೇಕು ಅನ್ನುವ ಉದ್ದೇಶದಿಂದಲೇ ಭಗವಾನ್ ವೇದವ್ಯಾಸರು ಮೋಕ್ಷಕ್ಕೆ ಬೇಕಾದ ಒಂದು ಗ್ರಂಥವನ್ನು ರಚಿಸಿಕೊಟ್ಟದ್ದು ಅದು ಶ್ರೀಮದ್ ಭಾಗವತ. ಶ್ರೀಮದ್ ಭಾಗವತೆ ಶಾಸ್ತ್ರೇ, ಶ್ರೀಮದ್ ಭಾಗವತೆ ಶಾಸ್ತ್ರೇ ಅಂದರೆ ಶ್ರೀಮದ್ ಭಾಗವತವನ್ನು ಬರೀ ಕಾವ್ಯ ಅಥವಾ ಪುರಾಣ ಅಂತ ಕರೆಯದೆ ಅದನ್ನು ಶಾಸ್ತ್ರ ಅಂತ ಕರೆಯುವುದರ ಮೂಲಕ ಮನುಷ್ಯನಿಗೆ ಅಧ್ಯಾತ್ಮದ ಸಾಧನೆಯಲ್ಲಿ ದಾರಿಯನ್ನು ತೋರಿಸತಕ್ಕಂತಹ ಗ್ರಂಥ ಅಂತ ಉಲ್ಲೇಖಿಸಿದ್ದಾರೆ. ಕಾಲವ್ಯಾಲ ಮುಖಗ್ರಾಸ ತ್ರಾಸ ನಿರ್ನಾಶ ಹೇತವೇ ಶ್ರೀಮದ್ ಭಾಗವತಂ ಶಾಸ್ತ್ರಂ ಕಲೌ ಕೀರೇಣ ಕೀರ್ತಿತಂ. ಕೇವಲ ಪರೀಕ್ಷಿತನಿಗೆ ಸರ್ಪದ ಭಯವನ್ನು ಪರಿಹಾರ ಮಾಡುವುದಕ್ಕೋಸ್ಕರ ಭಾಗವತ ಬಂದದ್ದಲ್ಲ, ಮನುಷ್ಯನಿಗೆ ಕಾಲವೆಂಬ ವ್ಯಾಲ, ಮೃತ್ಯು ಅಂತಕ್ಕಂತಹ ಸರ್ಪ, ಆ ಕಾಲವ್ಯಾಲ ಮುಖಗ್ರಾಸ, ಮೃತ್ಯು ಸರ್ಪದ ಮುಖಕ್ಕೆ ಆಹಾರವಾಗತಕ್ಕಂತಹ ವ್ಯಕ್ತಿಗೆ ಈ ಕಾಲದಿಂದ ಉಂಟಾದ ಏನು ಭಯ ಇದೆ, ಸರ್ಪ ಭಯ ಇದೆ, ಆ ಮೃತ್ಯು ಭಯವನ್ನು ಪರಿಹರಿಸುವುದಕ್ಕೋಸ್ಕರವೂ ಶ್ರೀಮದ್ ಭಾಗವತಂ ಶಾಸ್ತ್ರಂ ಕಲೌ ಕೀರೇಣ ಕೀರ್ತಿತಂ. ವಿಶೇಷವಾಗಿ ಕಲಿಯುಗಕ್ಕೆ ಬೇಕಾದಂತಹ ಸಾಧನೆ ಶ್ರೀಮದ್ ಭಾಗವತದ ಮೂಲಕ ನಮಗೆ ಉಪದೇಶ ಸಿಗ್ತದೆ. ಆ ದೃಷ್ಟಿಯಿಂದ ನಾವು ಈ ನಾರಾಯಣ ಸರೋವರದ ಪವಿತ್ರ ಪರಿಸರದಲ್ಲಿ ಭಾಗವತದ ಒಳಗೆ ಪ್ರವೇಶ ಮಾಡೋಣ. ಸತ್ಯಂ ಪರಂ ಧೀಮಹಿ. ಪ್ರಪಂಚವನ್ನು ಹುಟ್ಟಿಸಿ ಅದನ್ನು ಪಾಲನೆ ಮಾಡ್ತಾ ಇರತಕ್ಕಂತಹ, ನಮ್ಮ ಹಿಂದೆ ಏನು ಮುಂದೆ ಏನು ಅನ್ನುವುದನ್ನು ಸ್ಪಷ್ಟವಾಗಿ ಬಲ್ಲಂತಹ ಸರ್ವಜ್ಞನಾದ ಅರ್ಥೇಶ್ವಭಿಜ್ಞ ಅಂತ ಕರೆಸಿಕೊಂಡ ಚತುರ್ಮುಖ ಬ್ರಹ್ಮನಿಗೂ ಜ್ಞಾನೋಪದೇಶವನ್ನು ಮಾಡಿದಂತಹ, ಪ್ರಪಂಚದಲ್ಲಿ ಚೇತನಗಳಿಗೆ ಶರೀರವನ್ನು ಕೊಟ್ಟು ಅವರ ಜೀವನಕ್ಕೋಸ್ಕರ ಜಡವನ್ನು ಸೃಷ್ಟಿಸಿಕೊಟ್ಟಂತಹ, ನಮ್ಮೆಲ್ಲರ ರಕ್ಷಣೆಗೋಸ್ಕರ ತಾನೇ ತಾನಾಗಿ ಅನೇಕ ಅವತಾರಗಳನ್ನು ಹೊತ್ತು ಈಶ್ವರ ಸೃಷ್ಟಿಯ ಮೂಲಕ ತನ್ನನ್ನೂ ಸೃಷ್ಟಿಸಿಕೊಳ್ತಾ ಇರತಕ್ಕಂತಹ, ಯತ್ರ ತ್ರಿಸರ್ಗೋ ಮೃಷ, ಸ್ವತಃ ಭಗವಂತನಿಗೆ ಈ ಮೂರೂ ಬಗೆಯ ಸೃಷ್ಟಿಯಿಂದ ಪ್ರಯೋಜನ ಇಲ್ಲ. ಜಡ ಸೃಷ್ಟಿ, ಜೀವ ಸೃಷ್ಟಿ ಮತ್ತು ಈಶ್ವರ ಸೃಷ್ಟಿ ಅನ್ನುವ ಮೂರು ಬಗೆಯ ಸೃಷ್ಟಿಯ ಮೂಲಕ ಪ್ರಪಂಚವನ್ನು ಕಾಯ್ತಾ ಇರತಕ್ಕಂತಹ, ಯಾವ ವಂಚನೆಯೂ ಇಲ್ಲದೆ ಲೋಕವನ್ನು ಸತ್ಯವಾದ ಈ ಲೋಕದಲ್ಲಿ ನಮಗೆ ಸಾಧನೆಗೆ ಅನುವು ಮಾಡಿಕೊಟ್ಟಿರತಕ್ಕಂತಹ ಸತ್ಯಂ ಪರಂ ಧೀಮಹಿ, ಆ ಸರ್ವೋತ್ತಮನಾದ, ನಮಗೆಲ್ಲರಿಗಿಂತಲೂ ಭಿನ್ನನಾದ, ಪೂರ್ಣನೂ ಆದ ಆ ಭಗವಂತನನ್ನು, ಸತ್ಯನಾಮಕನನ್ನು ನಾವು ಧ್ಯಾನ ಮಾಡೋಣ. ಹೀಗೆ ದೇವರನ್ನು ಧ್ಯಾನ ಮಾಡಿ ಶ್ರೀಮದ್ ಭಾಗವತ ಆರಂಭ ಆಗಿದೆ. ಭಗವಂತ ನಾರಾಯಣ ನಾರಾಯಣ ಅನ್ನುವ ಶಬ್ದಕ್ಕೆ ನೀರಿನಲ್ಲಿ ಮಲಗಿದವ ಅನ್ನುವುದು ಒಂದು ಅರ್ಥ. ನಾರ ಮತ್ತು ನೀರ ಅನ್ನುವುದು ಸಂಸ್ಕೃತದಲ್ಲಿ ಪರ್ಯಾಯ ಪದ. ಆಪೋ ನಾರಾಹ ಇತಿ ಪ್ರೋಕ್ತಾಹ ಆಪೋ ವಿ ನರಸೂನವಃ. ನಾರ ಅಂದರೆ ನೀರು, ನೀರಾಯಣ ಮತ್ತು ನಾರಾಯಣ ಅಂದರೆ ಒಂದೇ ಅರ್ಥ. ಭಗವಂತ ತಾನು ಬ್ರಹ್ಮಾಂಡವನ್ನು ಸೃಷ್ಟಿಸಿದ. ಬ್ರಹ್ಮಾಂಡ ಅನ್ನುವುದು ಬಹಳ ದೊಡ್ಡದಾದಂತಹ ಒಂದು ಅಂಡ. ಬ್ರಹ್ಮ ಅಂದರೆ ದೊಡ್ಡದು, ಅಂಡ ಅಂದರೆ ವೃತ್ತಾಕಾರವಾಗಿ ಇರುವಂಥದ್ದು. ಅಂಡಾಕಾರ ಅಂತ ನಾವು ತಪ್ಪು ತಿಳ್ಕೊಂಡಿದ್ದೇವೆ. ಅಂಡ ಅಂದರೆ ವೃತ್ತ, ಅಂದರೆ ಸರ್ಪದ ಮೊಟ್ಟೆಯನ್ನು ಇಲ್ಲಿ ಅಂಡ ಅಂತ ಕರೆದದ್ದು, ಕೋಳಿಯ ಮೊಟ್ಟೆಯನ್ನಲ್ಲ. ಕರ್ನಾಟಕದಲ್ಲಿ ಕೋಳಿ ಮೊಟ್ಟೆ ಬಹಳ ಪ್ರಸಿದ್ಧ, ಈ ಸರ್ಪದ ಮೊಟ್ಟೆಗಳೆಲ್ಲ ಪ್ರಸಿದ್ಧ ಇಲ್ಲವೇ ಇಲ್ಲ. ಈ ಸರ್ಪದ ಮೊಟ್ಟೆ ಅದು ವೃತ್ತಾಕಾರವಾಗಿ ಇರುವಂಥದ್ದು. ಆ ರೀತಿಯಲ್ಲಿ ಸಂಪೂರ್ಣ ವೃತ್ತಾಕಾರವಾದ ಅಂಡಾಕಾರದಲ್ಲಿರ್ತಕ್ಕಂತಹ ಒಂದು ಬ್ರಹ್ಮ ಅಂಡ, ಬೃಹತ್ತಾದ ಅಂಡ. ಅದು ಎಷ್ಟು ಬೃಹತ್ ಅಂದರೆ ಆ ಭಾಗೀರಥಿ ಪ್ರಾದುರ್ಭಾವ ಸಂದರ್ಭದಲ್ಲಿ ನಮಗೆ ಅರ್ಥ ಆಗ್ತದೆ. ಈ ಬ್ರಹ್ಮಾಂಡದ ಮೇಲಿನ ಕರ್ಪರ ಭಗವಂತನ ನಖಸ್ಪರ್ಶದಿಂದ ಒಡೆದಾಗ ಬ್ರಹ್ಮಾಂಡದ ಹೊರಗಿನ ನೀರು ಒಳಗೆ ಸುರಿದು ಸತ್ಯಲೋಕದ ತನಕ ಬೆಳೆದು ಬಂದಿದ್ದ ತ್ರಿವಿಕ್ರಮನ ಪಾದವನ್ನು ಗಂಗೋದಕದಿಂದ ಚತುರ್ಮುಖನೇ ತನ್ನ ಕಮಂಡಲುವಿನಿಂದ ತೊಳೆದು ಸರಸ್ವತೀ ದೇವಿಯ ಜೊತೆ ಸೇರಿ ಪಾದ ಪ್ರಕ್ಷಾಳನೆ ಮಾಡಿದಾಗ ಆ ಭಗವತ್ ಪಾದ ಶೌಚ, ವಿಷ್ಣು ಪಾದೋದಕ ಅದು ಆಕಾಶದಿಂದ ಹರಿಯಿತು, ಕೆಳಕ್ಕೆ ಸುರಿಯಿತು. ಆ ಬ್ರಹ್ಮಾಂಡದ ಮೇಲ್ಕರ್ಪರದಿಂದ ಬ್ರಹ್ಮಾಂಡದ ಮಧ್ಯದಲ್ಲಿರುವ ಭೂಮಿಗೆ ಅದು ಬೀಳುವುದಕ್ಕೆ ವರ್ಷ ಸಹಸ್ರೋ ಯುಗ ಸಹಸ್ರೋಪಲಕ್ಷಿತೇನ ಮಹತಾ ಕಾಲೇನ ಭುವೋ ಮೂರ್ಧಂ ಅವತತಾರ, ಭುವೋ ಮೂರ್ಧಾನುಂ ಅವತತಾರ ಅಂತ ಪಂಚಮ ಸ್ಕಂಧ ಭಾಗವತ ಹೇಳುತ್ತದೆ. ಅಷ್ಟು ಎತ್ತರದಿಂದ ಅದು ಕೆಳಕ್ಕಿಳಿಯುವುದಕ್ಕೆ ಸಾವಿರಾರು ಯುಗಗಳಷ್ಟು ಕಾಲ ಬೇಕಾಯಿತು. ಅಂದ್ರೆ ಬ್ರಹ್ಮಾಂಡ ಎಷ್ಟು ದೊಡ್ಡದಿದೆ ಅಂತ ಪರಿಕಲ್ಪಿಸುವುದಕ್ಕೋಸ್ಕರ ಹೇಳಿದ್ದು. ಅಂತಹ ಬ್ರಹ್ಮಾಂಡದಲ್ಲಿ ಅರ್ಧದಷ್ಟು ನೀರು ತುಂಬಿದೆ. ಆ ಅರ್ಧದಷ್ಟು ತುಂಬಿದ ನೀರಿಗೆ ಅಂಡೋದಕ ಅಂತ ಹೆಸರು. ಭಗವಂತ ಬ್ರಹ್ಮಾಂಡವನ್ನು ಸೃಷ್ಟಿಸಿದವ, ಬ್ರಹ್ಮಾಂಡದ ಹೊರಗಿನ ಆವರಣಗಳಲ್ಲಿ ತಾನು ಅಭಿವ್ಯಕ್ತನಾದವ, ಆ ನವಾವರಣಾತ್ಮಕವಾದ ಬ್ರಹ್ಮಾಂಡದ ಒಳಗೆ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡುವಾಗ ಬ್ರಹ್ಮಾಂಡದ ಹೊರಗಿನಿಂದ ಏನೇನನ್ನು ಸೃಷ್ಟಿಸಿದ್ದಾನೆ, ಅಂಡಾದ ಬಹಿರ್ ಸೃಷ್ಟಿ ಅಂತ ಕರೀತಾರೆ. ಅಲ್ಲಿ ಸೃಷ್ಟಿಸಿದ 24 ತತ್ವಗಳನ್ನು ತನ್ನ ಹೊಟ್ಟೆಯಲ್ಲಿ ಹಾಕಿಕೊಂಡು ಬ್ರಹ್ಮಾಂಡದ ಒಳಗೆ ಪ್ರವೇಶ ಮಾಡ್ತಾನೆ. 24 ತತ್ವಗಳು ಅಂತ ಹೇಳಿದ್ರೆ ನಾವು ಕಣ್ಣಿಗೆ ಕಾಣುವಂತಹದ್ದು ಮತ್ತು ಕಾಣದೇ ಇರುವಂತಹದ್ದು ಸೇರಿ 24 ತತ್ವ ಅಂತ ಕರೀತೇವೆ. ಮಹತ್ತತ್ವ, ಅಹಂಕಾರ ತತ್ವ, ಬುದ್ಧಿತತ್ವ, ಮನಸ್ತತ್ವ.
ಈ ನಾಲ್ಕು ತತ್ವಗಳು ಅದು ಕಣ್ಣಿಗೆ ಕಾಣದೇ ಇರತಕ್ಕಂತಹ ತತ್ವಗಳು. ನಮ್ಮ ಮನಸ್ಸು, ನಮ್ಮ ಬುದ್ಧಿ, ನಮ್ಮ ಒಳಗೆ ಇರತಕ್ಕಂತಹ ಮಹತ್ತತ್ವ ಮತ್ತು ಅಹಂಕಾರ, ಇದು ನಮಗೆ ಕಾಣಿಸುವುದಿಲ್ಲ. ಆದರೆ ಇನ್ನೊಬ್ಬರಿಗೆ ಕಾಣಿಸ್ತದೆ, ಎಷ್ಟು ಅಹಂಕಾರ ಇದೆ ಇವನಿಗೆ ಅಂತ. ಇವನಿಗೆ ಕಾಣಿಸುವುದಿಲ್ಲ. ಈ ಅಹಂ ತತ್ವ, ಮಹತ್ತತ್ವ, ಬುದ್ಧಿತತ್ವ ಮತ್ತು ಮನಸ್ತತ್ವ ಅನ್ನೋದು ಒಳಗಿನ ತತ್ವಗಳು. ಒಂದು ಅವ್ಯಕ್ತ ತತ್ವ ಅಂತ ಮತ್ತೊಂದಿದೆ. ಈ ಅವ್ಯಕ್ತ ತತ್ವ ಅನ್ನುವುದೇ ಬುದ್ಧಿತತ್ವವಾಗಿ ಪರಿಣತವಾಗ್ತದೆ. ಒಟ್ಟು ನಾಲ್ಕು ತತ್ವಗಳಾಯಿತು ಒಳಗಿನದ್ದು. ಆಮೇಲೆ ಅದರಿಂದ ಅಭಿವ್ಯಕ್ತವಾಗುವ ಹೊರಗಿನ ತತ್ವಗಳು ಅಂದ್ರೆ ಐದು ಇಂದ್ರಿಯಗಳು. ಶಬ್ದವನ್ನು ಕೇಳಿಸಿಕೊಳ್ಳತಕ್ಕಂತಹ ಕಿವಿ, ಶ್ರೋತ್ರೇಂದ್ರಿಯ, ಸ್ಪರ್ಶವನ್ನು ಅನುಭವಿಸತಕ್ಕಂತಹ ತೊಗಲು, ಚರ್ಮೇಂದ್ರಿಯ, ರೂಪವನ್ನು ಕಾಣತಕ್ಕಂತಹ ಕಣ್ಣು, ಚಕ್ಷುರಿಂದ್ರಿಯ, ರಸವನ್ನು ಆಸ್ವಾದಿಸತಕ್ಕಂತಹ ಜಿಹ್ವೆ, ರಸನೇಂದ್ರಿಯ, ಗಂಧವನ್ನು ಆಘ್ರಾಣಿಸತಕ್ಕಂತಹ ಮೂಗು, ಘ್ರಾಣೇಂದ್ರಿಯ. ಶ್ರೋತ್ರ, ತ್ವಕ್, ಚಕ್ಷು, ಜಿಹ್ವ, ಘ್ರಾಣ ಅಂತೇಳಿ ಪಂಚ ಕರ್ಮೇಂದ್ರಿಯಗಳು. ಇವುಗಳು ಗ್ರಹಣ ಮಾಡುವ ಐದು ಗುಣಗಳು, ತನ್ಮಾತ್ರೆಗಳು ಅಂತ ಕರೀತಾರೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಇಲ್ಲಿಗೆ 10 ಆಯಿತು. ಐದು ತನ್ಮಾತ್ರೆಗಳು. ಆ ತನ್ಮಾತ್ರೆಗಳನ್ನು ಗ್ರಹಣ ಮಾಡತಕ್ಕಂತಹ ಐದು ಇಂದ್ರಿಯಗಳು. ಈ ಐದು ತನ್ಮಾತ್ರೆಗಳಿಗೆ ಆಧಾರವಾದ ಐದು ಭೂತಗಳು. ಶಬ್ದಕ್ಕೆ ಆಧಾರವಾದ ಆಕಾಶ, ಸ್ಪರ್ಶಕ್ಕೆ ಆಧಾರವಾದಂತಹ ವಾಯು, ರೂಪಕ್ಕೆ ಆಧಾರವಾದ ತೇಜಸ್ಸು ಅಂದ್ರೆ ಬೆಂಕಿ, ರಸಕ್ಕೆ ಆಧಾರವಾದ ನೀರು ಅಪ್ತತ್ವ ಅಂತ ಕರಿತೇವೆ, ಗಂಧಕ್ಕೆ ಆಧಾರವಾದ ಪೃಥಿವಿ. ಹೀಗೆ ಆಕಾಶ, ಪೃಥಿವಿ, ಅಪ್, ತೇಜೋ, ವಾಯು, ಆಕಾಶ ಅಂತ ಹೇಳುವ ಪಂಚಭೂತಗಳು. ಇಲ್ಲಿಗೆ ಹೊರಗಿನದ್ದು 15 ಆಯಿತು. ಈ 15ರ ಜೊತೆಗೆ ಇವುಗಳನ್ನು ಉಪಯೋಗಿಸಿಕೊಂಡು ಕೆಲಸ ಮಾಡುವುದಕ್ಕೆ ಐದು ಇಂದ್ರಿಯಗಳು. ತುಂಬಾ ಏಕೋ ಆಗ್ತದಾ? ಕೇಳಿಸ್ತಾ ಇದೆಯಾ? ಪಂಚ ತನ್ಮ ನಂಗೆ ರಗಳೆ ಆಗ್ತಾ ಉಂಟು, ಒಂದು ರೀತಿ ಏಕೋ ಆಗ್ತಾ ಇದೆ. ಅಲ್ಲ, ಅವರಿಗೆ ಕೇಳಿಸುದಿಲ್ವಾ? ಪಂಚ ತನ್ಮಾತ್ರೆಗಳು ಅಂತ ಕರಿತೇವೆ, ಪಂಚ ಕರ್ಮೇಂದ್ರಿಯಗಳು ಅಂತ ಕರಿತೇವೆ. ಇವುಗಳನ್ನು ಉಪಯೋಗಿಸಿ ಕೆಲಸ ಮಾಡುವುದಕ್ಕೋಸ್ಕರ ಇರುವ ಐದು ಇಂದ್ರಿಯಗಳು. ಮಾತಾಡುವ ಇಂದ್ರಿಯ, ಅದು ನಾಲಿಗೆಯಲ್ಲೇ ಇರತಕ್ಕಂತಹ ಇಂದ್ರಿಯ, ಅದನ್ನು ವಾಕ್ ಇಂದ್ರಿಯ ಅಂತ ಕರಿತೇವೆ. ನಾಲಿಗೆಯಲ್ಲಿ ರಸವನ್ನು ತಿಳಿಯುವ ಇಂದ್ರಿಯ ಇದೆ, ಅದನ್ನು ಜ್ಞಾನೇಂದ್ರಿಯ ಅಂತ ಕರಿತೇವೆ. ಮಾತನ್ನು ಆಡುವ ಇಂದ್ರಿಯ ಇದೆ, ಅದನ್ನು ಕರ್ಮೇಂದ್ರಿಯ ಅಂತ ಕರಿತೇವೆ. ಆಡುವ ಇಂದ್ರಿಯಕ್ಕೆ ವಾಗೇಂದ್ರಿಯ. ಕೆಲಸ ಮಾಡುವುದಕ್ಕೆ, ಕೊಡುವುದಕ್ಕೆ, ತೆಗೆದುಕೊಳ್ಳುವುದಕ್ಕೆ ಪಾಣಿ ಅಂತ ಹೇಳುವ ಇಂದ್ರಿಯ ಕೈ. ನಡೆದಾಡುವುದಕ್ಕೆ ಪಾದ ಅಂತ ಹೇಳುವ ಇಂದ್ರಿಯ ಪಾದೇಂದ್ರಿಯ.
ವಾಕ್ಪಾಣಿ ಪಾದ ಮತ್ತು ಆಹಾರವನ್ನು ಅರಗಿಸಿದ ಮೇಲೆ ಅದರಲ್ಲಿದ್ದಂತಹ ಕೊಳೆಯನ್ನು ಹೊರಗೆ ಹಾಕುವುದಕ್ಕೋಸ್ಕರ ರಸರೂಪವಾದಂತಹ ಕೊಳೆಯನ್ನು ಹೊರಗೆ ಹಾಕುವುದಕ್ಕೆ ಉಪಸ್ಥ ಅಂತ ಹೇಳುವ ಇಂದ್ರಿಯ, ಘನೀಭೂತವಾದದ್ದನ್ನು ಹೊರಗೆ ಹಾಕುವುದಕ್ಕೆ ಪಾಯು ಅನ್ನುವ ಇಂದ್ರಿಯ, ಅಂದರೆ ವಿಸರ್ಜನೇಂದ್ರಿಯಗಳು. ಹೀಗೆ ಒಟ್ಟು ಮಾನವನ ಶರೀರದ 5 ಕರ್ಮೇಂದ್ರಿಯಗಳೂ ಸೇರಿಸಿ ಒಟ್ಟಂದದಲ್ಲಿ 10 ಇಂದ್ರಿಯಗಳು, ಪಂಚ ತನ್ಮಾತ್ರೆಗಳು, ಜೊತೆಗೆ ಪಂಚ ಭೂತಗಳು ಅಂತ ಹೇಳಿ 20 ಹೊರಗಿನ ತತ್ವಗಳಾದರೆ ಒಳಗಿನ ತತ್ವಗಳು 4. ಇವುಗಳನ್ನು 24 ತತ್ವಗಳು ಅಂತ ಕರೆದು. ಈ 24 ತತ್ವಗಳನ್ನು ಇಡೀ ಪ್ರಪಂಚದ ಸೃಷ್ಟಿಯಲ್ಲಿ ಇರುವುದೇ ಈ 24. ಈ 24 ಮೂಲ ಸೂಕ್ಷ್ಮಗಳನ್ನು ಭಗವಂತ ತನ್ನ ಹೊಟ್ಟೆಯಲ್ಲಿ ಹಾಕಿಕೊಂಡು ತಾನು ವಿಶ್ವಂಭರ ಅಂತ ಕರೆಸಿಕೊಂಡ. ಈ ವಿಶ್ವವೆನಿಸಿದ ಎಲ್ಲವನ್ನೂ ಹೊಟ್ಟೆಯಲ್ಲಿ ಭರಿಸಿಕೊಂಡಂತಹ ಭಗವಂತ ತಾನೇ ಸೃಷ್ಟಿಸಿದಂತಹ ಬ್ರಹ್ಮಾಂಡದ ಒಳಗೆ ಪ್ರವೇಶ ಮಾಡ್ತಾನೆ. ಬ್ರಹ್ಮಾಂಡದ ಒಳಗೆ ಪ್ರವೇಶಿಸುವುದಕ್ಕೆ ಬ್ರಹ್ಮಾಂಡದ 2 ಕರ್ಪಗಳು ಸೇರಿದ ಮಧ್ಯದ ಭಾಗವನ್ನು ಉಪಯೋಗಿಸಿಕೊಂಡ. ಅದರ ಮಧ್ಯಭಾಗದಲ್ಲಿ ಸ್ವಲ್ಪ ಸ್ಥಳಾವಕಾಶ ಇದೆ, ಸೂಕ್ಷ್ಮವಾದ ಛಿದ್ರ ಸುಶಿರ ಇದೆ. ಆ ಮೂಲಕವಾಗಿ ಪ್ರವೇಶಿಸಿ ಬ್ರಹ್ಮಾಂಡದ ಅರ್ಧದಷ್ಟು ತುಂಬಿರುವ ಅಂಡೋದಕದ ಒಳಭಾಗಕ್ಕೆ ಪ್ರವೇಶಿಸಿ ಬ್ರಹ್ಮಾಂಡದ ಅಡಿಯ ಕರ್ಪರದಲ್ಲಿ ತಾನು ಮಲಗಿದ. ಇದು ನೀರಿನ ಅಡಿಯಲ್ಲಿ ಮಲಗಿದ ಭಗವಂತ. ನೀರಿಗೆ ಆಶ್ರಯನಾಗಿ ಮಲಗಿದ್ರಿಂದ ಅವನಿಗೆ ನೀರಾಯಣ ಅಥವಾ ನಾರಾಯಣ ಅಂತ ಕರೆದಿದ್ದೇವೆ. ಈ ನಾರಾಯಣ ನೀರಿನಲ್ಲಿ ನಿಂತದ್ರಿಂದ ನಾರಾಯಣ ಸರೋವರ ಅಂತ ಕರೆಸಿಕೊಂಡದ್ದು. ನೀರಿನಲ್ಲಿ ನಿಂತ ದೇವರಿರುವುದು ಅನ್ನುವ ಕಾರಣದಿಂದ ಇದಕ್ಕೆ ನಾರಾಯಣ ಸರಸ್ಸು ಅಂತ ಕರೆದದ್ದು. ನೀರಿನ ಅಡಿಯಲ್ಲಿ ಮಲಗಿದಂತಹ ಭಗವಂತ ತಾನು ಸೃಷ್ಟಿಸಬೇಕು ಅಂತ ಆಲೋಚನೆ ಮಾಡ್ತಾನೆ. ಸೃಷ್ಟಿಸುವ ಆಲೋಚನೆ ಮಾಡಿದಾಗ ಭಗವಂತನ ನಾಭಿಯಿಂದ ಪದ್ಮ ಮೇಲಕ್ಕೆ ಬಂತು. ನಾಭಿ ಕಮಲ ಅರ್ಧದಷ್ಟು ತುಂಬಿದ ನೀರಿನಲ್ಲಿ ಹಾಗೇ ಮೇಲಕ್ಕೆ ಬಂದು, ನೀರಿನ ಪೂರ್ತಿ ಮೇಲಕ್ಕೆ ಬಂದು ತಾನು ಅರಳಿತು. ಅರಳಿದ ಕಮಲದಲ್ಲಿ ಚತುರ್ಮುಖ ಬ್ರಹ್ಮ ಪ್ರಾದುರ್ಭವಿಸಿದ್ದಾನೆ. ಈ ಚತುರ್ಮುಖ ಬ್ರಹ್ಮ ಆಮೇಲೆ ಸೃಷ್ಟಿ ಪ್ರಾರಂಭಿಸಿದ. ಆ ಸೃಷ್ಟಿಯಲ್ಲಿ ಮಾನವ ಸೃಷ್ಟಿ ಅನ್ನೋದು ಪ್ರಮುಖವಾದ ಸೃಷ್ಟಿ. ಈಗ ಬ್ರಹ್ಮಾಂಡದ ಒಳಗಿನ ಸೃಷ್ಟಿ ಪ್ರಾರಂಭ ಆಯಿತು. ಬ್ರಹ್ಮಾಂಡದ ಹೊರಗೆ ಭಗವಂತ ಸೃಷ್ಟಿಸಿದ್ದ. ಸೃಷ್ಟಿಸಿ ಬ್ರಹ್ಮಾಂಡದ ಒಳಗೆ ಚತುರ್ಮುಖನನ್ನು ಸೃಷ್ಟಿ ಮಾಡಿದ. ಅವನಿಗೆ ಬ್ರಹ್ಮಾಂಡ ವಿಗ್ರಹ ಅಂತಲೇ ಹೆಸರು. ಬ್ರಹ್ಮಾಂಡದಲ್ಲಿ ಆವಿರ್ಭವಿಸಿದಂತಹ ಚತುರ್ಮುಖ ಬ್ರಹ್ಮನಿಗೆ ಸೃಷ್ಟಿಸುವ ಆದೇಶವನ್ನು ಕೊಟ್ಟ. ಅವತ್ತಿನಿಂದ ಚತುರ್ಮುಖನ ಸೃಷ್ಟಿ ಪ್ರಾರಂಭವಾಗ್ತದೆ. ಚತುರ್ಮುಖ ತಾನು ಸನಕಾದಿ 4 ಜನ ಸನ್ಯಾಸಿಗಳನ್ನು ಮೊದಲು ಸೃಷ್ಟಿಸಿದ.
ಆಮೇಲೆ ತನ್ನ ಮೂಗಿನ ತುದಿಯಿಂದ ಕ್ರೋಧಕ್ಕೆ ಅಭಿಮಾನಿಯಾದ ರುದ್ರದೇವರನ್ನು ಸೃಷ್ಟಿಸ್ತಾನೆ. ರುದ್ರನ ಮೂಲಕ ಪಿಶಾಚಾದಿ ಸೃಷ್ಟಿಗಳನ್ನು ಮಾಡಿಸ್ತಾನೆ. ಆಮೇಲೆ ಚತುರ್ಮುಖ ನವ ಪ್ರಜಾಪತಿಗಳನ್ನು ಮತ್ತು ಹತ್ತನೆಯವನಾದ ನಾರದನನ್ನು ಸೃಷ್ಟಿ ಮಾಡ್ತಾನೆ. ಇಷ್ಟು ಸೃಷ್ಟಿಯಾದ ಮೇಲೆ ಚತುರ್ಮುಖ ಮಾಡಿದಂತಹ ಸೃಷ್ಟಿ ಅಂದರೆ ತಾನು ಎರಡಾಗ್ತಾನೆ, ತಾನೇ ಎರಡಾದ. ಎರಡಾದದ್ದು ಹೇಗೆ ಅಂದರೆ ತಾನು ದೊಡ್ಡದಾಗ್ತಾ ಹೋದಂತೆ ತನ್ನ ಶರೀರವನ್ನು ಊದಿಸಿಕೊಂಡು ಸಾಗಿದ. ಚೆನ್ನಾಗಿ ಶರೀರ ಎರಡರಷ್ಟು ದಪ್ಪವಾದಾಗ ಆ ಶರೀರ ತುಂಡಾಯಿತಂತೆ. ಚತುರ್ಮುಖ ಬ್ರಹ್ಮನ ಶರೀರ ಎರಡಾಗಿ, ಚತುರ್ಮುಖನ ಶರೀರ ಎರಡಾಯಿತು ಅಂತ. ಈ ಎರಡಾದ ಶರೀರದಲ್ಲಿ ಒಂದು ಗಂಡು ರೂಪ, ಮತ್ತೊಂದು ಹೆಣ್ಣು ರೂಪ. ನಾವು ಮೈಕ್ ಒಂದು ಬೇರೆ ಸೆಟ್ ತಗೊಳ್ಳೋದು ಅಲ್ಲ, ಇಲ್ಲಿ ಅಲ್ವಾ? ಅದು ಕರೆಂಟ್ ಕನೆಕ್ಷನ್ ಎಂತದು? ಹಾ, ಹೌದು. ನಮ್ದು ಮೈಕ್ ತರಲಿಲ್ಲ ಅಲ್ಲ? ಹಾ,
ಚಾರ್ಜಿಂಗ್ ಇಲ್ಲ. ಅಲ್ಲಿ ಪ್ಲಗ್ ಮಾಡಿ ಸರ್, ಪ್ಲಗ್ ಮಾಡಿ. ಇಲ್ಲ, ತೆಗಿ. Main plug, power point plug, power point. ಹಾಂ,
ಅಲ್ಲಿ ಒಂದು ಲೈಟ್
ಅಲ್ಲಿ ಬರ್ತಾ ಇದೆ, ಅಲ್ಲಿ ಬರ್ತಾ ಇದೆ.
ಬರ್ತಾ ಇದೆ. ಈ ಬಾಕ್ಸಲ್ಲಿ ಬರ್ತಾ ಇದೆ, ಈ ಬಾಕ್ಸ್ ಲೈಟ್ ಬರ್ತಾ ಇದೆ.
Power connection.
Charging system.
ಬಹಿಷ್ಮತ್ತು ಮಹಾಭಾಗೋ ಹವಿರ್ಧಾನಿ ಪ್ರಜಾಪತಿಃ ಕ್ರಿಯಾಕಾಂಡೇಷು ನಿಷ್ಣಾತೋ ಯೋಗೇಷು ಚ ಕುರುತಃ. ತಸ್ಯೇದಂ ದೇವಯಜನम् ಅನುಯಜ್ಞಂ ವಿತನ್ವತಃ ಆಚೀನಾಗ್ರೈಃ ಕುಶೈರಾಸೀತ್ ಜಂಗುಲೋಚ್ಛೇನ ಚೋಚ್ಛ್ರಿತम्. ಸಾಮುದ್ರೀಂ ದೇವದೇವೋಕ್ತಾಂ ಉಪಯೇಮೇ ಶತಧೃತೀಂ ಯಾಂ ವೀಕ್ಷ್ಯ ಚಾರು ಸರ್ವಾಂಗೀಂ ಕಿಶೋರೀಂ ಸುಷ್ವಲಂಕೃತಾಂ ಪರಿಕ್ರಮಂತೀಮುದ್ವಾಹಿ.